ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಬ್ಲೌಸ್ ಕಟಿಂಗ್ ಅಂದರೆ ಇದು ರೆಡಿಮೇಡ್ ಬ್ಲೌಸ್. ರೆಡಿಮೇಡ್ ಬ್ಲೌಸ್ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡಿ ಅಂದಾಗ ಯಾವ ರೀತಿ ಅಳತೆ ತಗೊಬೇಕು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಇದು ನೋಡಿ, ಬೆಲ್ಟ್ ಪಟ್ಟಿ ಎಲ್ಲ ಏನು ಇಲ್ಲ, ನಾರ್ಮಲ್ ಬೆಲ್ಟ್ ಪಟ್ಟಿ ಇಲ್ದಂಗೆ ಇರೋದು. ಹಾಗೆ ಈಗ ನಾವೇನು ಮಾಡ್ತೀವಿ ಅಂದರೆ ಬೆಲ್ಟ್ ಪಟ್ಟಿ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಇವತ್ತು ಇದು ಆಲ್ರೆಡಿ ಮೂರು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ನಾನು ಏನು ವೆಲ್ವೆಟ್ ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ದೆ. ಆ ಬ್ಲೌಸನ್ನು ನಾನು ಆಲ್ಮೋಸ್ಟು ಸ್ಟಿಚ್ ಮಾಡಿ ಎತ್ತಿಟ್ಟಿದ್ದೀನಿ. ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ ನೋಡಿ. ಈ ರೀತಿ ವೆಲ್ವೆಟ್ ಬ್ಲೌಸ್ ಕೊಟ್ಟಾಗ ಏನು ಥ್ರೆಡ್ ಪೈಪಿಂಗ್ ಇರುತ್ತೆ ಅದನ್ನು ಕರೆಕ್ಟಾಗಿ ಕೊಡಬೇಕಾಗತ್ತೆ. ಇಲ್ಲಾಂದರೆ ಇವ್ರು ಜಾಸ್ತಿ ಡೀಪ್ ಎಲ್ಲ ಇಡಲ್ಲ, ಹಾಗಾಗಿ ಇಷ್ಟನ್ನು ಕೊಟ್ಟಿದ್ದೀನಿ. ಇದಕ್ಕೆ ಹೆಮ್ಮಿಂಗ್ ಹುಕ್ಸು ಇನ್ನೂ ಮಾಡಿಲ್ಲ, ಮಾಡಬೇಕು. ಸರಿ ಆಗಿದೆ, ಹೆಮ್ಮಿಂಗ್ ಹುಕ್ಸು ಆಗಿದೆ, ಇದಕ್ಕೆ ಮಾಡಿದ್ದಾಳೆ. ನೆಕ್ಸ್ಟು ಇದು ಬಂದು ಇದು ಬಂದು ಅವ್ರದ್ದೇನೆ ಈಗ ಏನು ತೋರಿಸಿದ್ರು ರೆಡಿಮೇಡ್ ಬ್ಲೌಸ್ ಥರ ಅದನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾಪ್ ಇದು ಸಿಲ್ವರ್ ಇರೋದ್ರಿಂದ ಸಿಲ್ವರ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಮತ್ತು ಬ್ಯಾಕಲ್ಲಿ ಒಂದು ಸ್ವಲ್ಪ ಬಾರ್ಡರ್ ಇತ್ತು, ನಾನು ಈ ಶೇಪನ್ನು ಕೊಟ್ಟು, ಅವ್ರು ಜಾಸ್ತಿ ಡೀಪ್ ಇಡಲ್ಲ ಅಂದರು, ಹಂಗಾಗಿ ಆ ಬಾರ್ಡರನ್ನೇ ಈಗ ಬಾರ್ಡರ್ ಯಾವ ರೀತಿ ಈ ಥರ ಸ್ಟ್ರೈಟ್ ಇರೋ ಬಾರ್ಡರನ್ನು ನಾನೇನು ಮಾಡಿದ್ದೀನಿ, ಎಲ್ಲೂ ಕೂಡ ನಾನು ಫ್ರಿಲ್ ಥರ ಕೊಟ್ಟಿಲ್ಲ. ಅಬ್ಸರ್ವ್ ಮಾಡಿ, ಫ್ರಿಲ್ ಥರ ಎಲ್ಲೂ ಕೊಟ್ಟಿಲ್ಲ. ಅದನ್ನು ಫೋ ಯಾವ ರೀತಿ ಶ್ರಿಂಕ್ ಮಾಡ್ಕೊಬೇಕು, ಕ ಒನ್ ಒಂದು ಸೈಡ್ ಶ್ರಿಂಕ್ ಮಾಡ್ಕೊಂಡು ಹಾಕಿದಾಗ ನಮ್ಗೆ ಏನಿರುತ್ತೆ ಅದು ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ಅದನ್ನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಯಾವುದ್ರಲ್ಲಾದರೂ ತೋರಿಸ್ಕೊಡ್ತೀನಿ ನೀವು ಕೇಳಿದ್ರೆ. ಇದು ಒಂದು ಬ್ಲೌಸು, ಇವ್ರದ್ದೇನೇನೆ ಬ್ಲೌಸ್ ಇದು ಮುಗೀತು ಒಂದು ಬ್ಲೌಸು. ಮತ್ತು ಇನ್ನೊಂದು ಅವರು ಬೋಟ್ನೆಕ್ ಕೇಳಿದರು. ಇದು ಬಂದು ಯಾವ ಥರ ಇತ್ತು ನೆಕ್ಕು ಅಂತಂದರೆ ಸ್ವಲ್ಪ ಫ್ರಂಟ್ ಪಾರ್ಟಿಗೆ ಕೊಟ್ಬಿಟ್ಟಿದ್ದೀನಿ, ಬೋಟ್ ನೆಕ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಬ್ಯಾಕಲ್ಲಿ ಅವ್ರು ಹೇಳಿದ್ದಿದ್ದು ಡಿಸೈನ್ ಇದೇ ಆಗಿತ್ತು, ನಾನು ಅದನ್ನೇ ಮಾಡಿದ್ದೀನಿ. ಇನ್ನು ಬಟನ್ ಇಡಬೇಕು. ಉದ್ದ ತೋಳು ಉದ್ದ ತೋಳು ಕೊಟ್ಟಿದ್ದೀನಿ ನೋಡಿ. ಫ್ರೇ ಅವರು ತುಂಬ ತುಂಡ ತೋಳಿಗೆ ಕೊಟ್ಟಿದ್ದಿದ್ದು, ಆದರೆ ಇಟ್ಕೊಳಲ್ವ ಅಂದ್ಬಿಟ್ಟು ಉದ್ದ ತೋಳೆ ಮಾಡಿದ್ದೀನಿ. ಯಾಕಂದರೆ ಬೋಟ್ ನೆಕ್ಕಿಗೆ ಉದ್ದ ತೋಳು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಕಪ್ಸ್ ಹಾಕಿದ್ದೀನಿ, ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದು ಏನಪ್ಪ ಅಂದರೆ ಬ್ಯಾಕಿಗೆ ಕೊಟ್ಟಿದ್ರು, ಈ ಥರ ರೌಂಡ್ ಕೊಟ್ಟಿದ್ರು. ಅವ್ರಿಗೆ ಇದಿಷ್ಟ ಇಲ್ಲ ಅಂದಾಗ ನಾನೇನು ಮಾಡಿದೆ, ಫ್ರಂಟಿಗೆ ಮಾತ್ರ ಇದು ಒಂದು ಸ್ವಲ್ಪ ಬರೋ ಥರ ನೋಡಿಕೊಂಡೆ ಇದನ್ನು. ಇಲ್ಲೆಲ್ಲ ಪ್ಲೈನೇ ಕೊಟ್ಟು ಇದು ಬ್ಯಾಕಲ್ಲಿ ಫುಲ್ಲು ಪ್ಲೈನ್ ಕೊಟ್ಟಿದ್ದೀನಿ. ಯಾಕಂದರೆ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕಷ್ಟೇ ಫುಲ್ಲು ಪ್ಲೈನ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಬರೀ ಎಂಬತ್ತು ಸೆಂಟಿಮೀಟ್ರ್ ಇತ್ತು. ಇದು ಹಳೆ ಬ್ಲೌಸಲ್ಲಿ ಈ ಹಳೆ ರೇಷ್ಮೆ ಸೀರೆದು ಬಾರ್ಡರ್ ಇತ್ತು, ಅದನ್ನು ಇದಕ್ಕೆ ಹಾಕಿ ಅಂತ ಕೊಟ್ಟಿದ್ರು. ಇದಕ್ಕಿನ್ನ ಎಮ್ಮಿಂಗ್ ಹುಕ್ಸು ಮಾಡಿಲ್ಲ, ನೋಡ್ತಾ ಇರ್ಬೋದು. ಅದಕ್ಕೆ ನಾನೇನು ಮಾಡಿದ್ದೀನಿ, ಏನೂ ಇಲ್ಲ ಫ್ರೆಂಡ್ಸ್, ಅವ್ರು ಜಾಸ್ತಿ ಡೀಪ್ ಎಲ್ಲ ಬೇಡ ಅಂತ ಹೇಳಿದ್ರಿಂದ ಡೀಪ್ ಹಾಕಲ್ಲ ಅಂದರು. ಹಾಗಾಗಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಿ, ಡೋರಿ ಕೊಟ್ಟಿದ್ದೀವಿ, ನಾರ್ಮಲ್ಲಾಗಿ ಬ್ಲೌಸು. ಇದಕ್ಕೂ ಒಂದು ಚಿಕ್ಕದಾಗಿ ಪಟ್ಟಿ ಕೊಟ್ಟಿದ್ದೀನಿ ತೋಳಿಗೆ ಕತ್ತರಿಸಿ.
ಇದು ಬೆನ್ನಿಗೆ ಮಾತ್ರ ಇಲ್ಲಿ ಕೊಟ್ಟಿದ್ದೀನಿ. ನೆಕ್ಕಿಗೆ ಕೊಡೋ ಅಷ್ಟು ಇರಲಿಲ್ಲ, ಇದ್ದಿದ್ರೆ ನೆಕ್ಕಿಗೆ ಕೊಡ್ತಾ ಇದ್ದೆ, ನೆಕ್ಕಿಗೆ ಕೊಡೋ ಅಷ್ಟಿರಲಿಲ್ಲ, ಹಾಗಾಗಿ ಇದು ಮಾಡಿದ್ದೀನಿ. ಇವು ಮೂರು ಒಬ್ರದೇ ಫ್ರೆಂಡ್ಸ್, ಇವ್ರದ್ದೇನೆ. ಈಗ ಇವತ್ತು ಮತ್ತೆ ತೋರಿಸ್ತಾ ಇದ್ದೀನಿ. ಅದ್ರ ಫುಲ್ಲು ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ, ಯಾವುದನ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರಲ್ಲ. ಲಾಸ್ಟ್ ಇನ್ನೊಂದು ಬ್ಲೌಸ್ ಇದೆ, ಇದನ್ನು ಕಟಿಂಗ್ ಸ್ಟಿಚಿಂಗ್ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಫಸ್ಟ್ ಈಗ ಇದು ಬಂದು ಒಂದು ಸ್ವಲ್ಪ ರೇಷ್ಮೆ ಸ್ಯಾರಿ ಬ್ಲೌಸ್ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಸ್ಮೂತ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದು ಸೀದಾ, ಇದು ಸೀದಾ, ಇದು ಒಂದು ಉಲ್ಟಾ, ಉಲ್ಟಾ ಸೈಡ್ ಇದು ನೋಡ್ತಾ ಇರ್ಬೋದು. ಈಗ ಕಟಿಂಗ್ ಮಾಡ್ತೀನಿ ನೋಡಿ, ಕಟಿಂಗ್ ಮಾಡೋದು ತೋರಿಸ್ತೀನಿ. ಫಸ್ಟು ಲೈನಿಂಗನ್ನು ತೆಗೆದುಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಏನು ತಂದಿರ್ತೀವಿ ಲೈನಿಂಗ್ ಅದನ್ನು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಪ್ರೆಸ್ಸಿಂಗ್ ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಲಾಸ್ಟಿಗೆ ಮತ್ತೆ ನೀವು ಐರನ್ ಮಾಡಬೇಕು ಬ್ಲೌಸ್ ಅನ್ನೋಷ್ಟು ಏನೂ ಇರಲ್ಲ, ಎಲ್ಲ ಪಾರ್ಟ್ ಪಾರ್ಟು ನಾವು ಎಮಿಂಗ್ ಮಾ ಇದು ಐರನ್ ಮಾಡ್ಕೊಂಡು ಮಾಡೋದ್ರಿಂದ ಇದು ಬಂದು ಸರಿ ಇಲ್ಲ ಅಂತ ಅಷ್ಟೇನೆ, ಅದನ್ನು ಮಾರ್ಜಿನ್ಗನೋ ಅಂತ ನೀವು ತಿಳ್ಕೊಬೇಡಿ. ಈಗ ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ. ಈಗ ನಮ್ಮ ತೋಳಿನ ಉದ್ದ ಏನಿದೆ, ಕೆಲವೊಂದು ಸಲ ನಾನು ಫಸ್ಟ್ ಅಂದರೆ ಏನು ನಾನು ಸ್ಟಿಚ್ ಮಾಡ್ತಿದ್ದೆ ಮೊದಲು, ನಾನು ಹಿಂಗೆ ಇಟ್ಕೊಂಡು ಫ್ರೆಂಡ್ಸ್ ಏನು ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡ್ತಿದ್ದೆ, ನೀಟಾಗಿ ಹಾಫ್ ಇಂಚ್ ಇಲ್ಲೂ ಬಿಟ್ಬಿಟ್ಟು ಎಷ್ಟಿದೆಯೋ ಅಷ್ಟಕ್ಕೆ ಸ್ಟಿಚ್ ಹಾಕ್ಕೊಂಡು, ಮತ್ತು ಇಲ್ಲಿ ಎಷ್ಟಿದೆಯೋ ಅಷ್ಟು ಸ್ಟಿಚ್ ಹಾಕ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ತಾ ಇದ್ದೆ. ಸ್ವಲ್ಪ ಅವರೆಲ್ಲ ಬಿಚ್ಕೊಂಡಿದ್ದಾರೆ. ಇದು ಬಂದು ರೆಡಿಮೇಡ್ ತರ್ಟಿ ಸಿಕ್ಸ್ ನೋಡಿ, ಇಲ್ಲಿಗೆ ಸ್ಟಿಚಿಂಗ್ ಇರೋದು. ಮತ್ತು ಇಲ್ಲಿ ಸ್ಟಿಚ್ ಎಲ್ಲಿದೆಯಲ್ಲ ಹಾಕೊಂಡು ಅಲ್ಲಿ ಹಾಫ್ ಇಂಚ್ ಹಾಕ್ಕೊಳ್ಳಿ. ಇದು ಬಂದು ತರ್ಟಿ ಸಿಕ್ಸ್ ಅಂತ ತೋರಿಸಿದ್ದಾರೆ, ಆದರೆ ತರ್ಟಿ ಸಿಕ್ಸ್ ಇವ್ರಿಗಾಗಲ್ಲ, ಆಲ್ಮೋಸ್ಟ್ ಒಂದು ಸ್ವಲ್ಪ ದಪ್ಪ ಆಗಿದ್ದಾರೆ, ಎಲ್ಲ ಸ್ಟಿಚ್ ಎಲ್ಲ ರಿಮೂವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಸ್ಟಿಚ್ ಎಲ್ಲ ರಿಮೂವ್ ಮಾಡಿಕೊಂಡು ಎಡ್ಜಿಗೆ ಹೋಗಿದೆ. ಇಲ್ಲಿ ರೆಡಿಮೇಡ್ ಬ್ಲೌಸ್ ಆಗಿರೋದ್ರಿಂದ ಇದು ತರ್ಟಿ ಸಿಕ್ಸ್ ಅಂತ ತೋರಿಸ್ತಾ ಇದೆ. ಮತ್ತೆ ಇದು ಅಳತೆನೇ ಬೇರೆ, ಫುಲ್ ಎಲ್ಲ ಸ್ಟಿಚ್ ಬಿಟ್ಬಿಟ್ಟು ಅದು ಬಂದು ಹತ್ತತ್ರ ಫಾರ್ಟಿ ಸೈಜಿಗೆ ಹೋಗ್ಬಿಟ್ಟಿದೆ. ನಾನು ಆ ಸೈಜ್ಗೆ ನಾನು ಕಟಿಂಗನ್ನು ತೋರಿಸ್ತೀನಿ. ರೆಡಿಮೇಡ್ ಬ್ಲೌಸಲ್ಲಿ ಒಂದು ಸ್ವಲ್ಪ ಏನಪ್ಪ ಅಂದರೆ ನೋಡಿ, ಇಲ್ಲಿ ಹಾಫ್ ಇಂಚ್ ಮೇಲ್ಗಡೆಗೆ ತೊಗೊತಾ ಇದ್ದೀನಿ, ಅದಾರ ಕರೆಕ್ಟಾಗಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ನಾನು ಆಲ್ಮೋಸ್ಟ್ ಅದರೊಳಗೆ ಏನೇನೋ ಕೆಲವೊಂದೆಲ್ಲ ಇದ್ರೆ ಚೇಂಜಸ್ ಮಾಡ್ಕೊತೀನಿ. ಮೂರುವರೆ ಮೂರುವರೆಗೆ ಇಟ್ಕೊತಾ ಇದ್ದೀನಿ, ಸಾಕು. ಡೌನಿಂಗ್ ಮೂರುವರೆ ಸಾಕಾಗುತ್ತೆ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ಇಲ್ಗಿರೋದ್ರಿಂದ ಒಂದು ಶೇಪನ್ನು ನೀಟಾಗಿ ಶೇಪ್ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ತೋಳ್ ಕಟಿಂಗ್ ಇಷ್ಟೇ ಇರುತ್ತೆ. ನಾನು ಬಾಕ್ಸ್ ಹಾಕಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಫ್ರೆಂಚ್ ಕರ್ವ್ ಯೂಸ್ ಮಾಡಿ ಅದನ್ನು ಮಾಡ್ಕೊಳ್ಳಿ, ತೋಳ್ ಕಟಿಂಗ್ ಬರಲ್ಲ ಅನ್ನೋರು. ಈಗ ನಾವು ಮಿಕ್ಕಿರೋ ಅಂತಹ ಲೈನಿಂಗ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ನಿಮಗೆ ಬಟ್ಟೆ ಶಾ ಶಾರ್ಟೇಜ್ ಬರಲ್ಲ, ಇಲ್ಲಾಂದರೆ ಬಟ್ಟೆ ಲೈನಿಂಗ್ ಬಟ್ಟೆ ಶಾರ್ಟೇಜ್ ಬರುತ್ತೆ. ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಬ್ಲೌಸ್ ಉದ್ದ ಎಷ್ಟಿದೆ ಅಷ್ಟು ತಗೊಳ್ಳೋಣ.
ಶೋಲ್ಡರ್ ಹತ್ರ ನೀಟಾಗಿ ಇಟ್ಕೊಳ್ಳಿ. ಹದಿನಾಲ್ಕು ಹದಿನಾಲ್ಕು ಇಂಚ್ ಇದೆ ಫ್ರೆಂಡ್ಸ್. ಹದಿನಾಲ್ಕು ಒಂದು ಪಾಯಿಂಟ್ ಜಾಸ್ತಿ ಇದೆ. ಹದಿನಾಲ್ಕು ಒಂದು ಪಾಯಿಂಟು, ಹದಿನೈದು ಒಂದು ಪಾಯಿಂಟು, ಸೇಮ್ ಒಂದು ಇಂಚು ಜಾಸ್ತಿ ತೆಗೆದುಕೊಳ್ಳೋಣ ಏನಿದೆಯೋ ಅದಕ್ಕೆ. ಇಷ್ಟಾದಮೇಲೆ ಬ್ಲೌಸ್ ಈಗ ಎದೆ ಸುತ್ತಳತೆ ಮೇಲೆ ನಾವು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ರಿಂಗ್ ಕಡೆನೇ ನೋಡ್ಕೊಬೇಕು, ಯಾವತ್ತು ಉಕ್ಸ್ ಕಡೆ ಎಲ್ಲ ನೋಡ್ಕೊಬೇಡಿ. ಉಕ್ಸ್ ಕಡೆ ನೋಡ್ಕೊಂಡಾಗಲೇ ಬೇರೆ ಅಳತೆ ಬರುತ್ತೆ, ರಿಂಗ್ ಕಡೆನೇ ಬೇರೆ ಅಳತೆ ಬರುತ್ತೆ. ನೋಡಿ ಎಷ್ಟಿದೆ ನೋಡಿ, ಇಲ್ಲಿ ಹತ್ತೂವರೆವರೆಗೂ ಇದೆ. ಅವ್ರಿಗೆ ಒಂದು ಸ್ವಲ್ಪ ದಪ್ಪ ಆಗಿದ್ದಾರನೋ ಎಲ್ಲ ಸ್ಟಿಚ್ ರಿಮೂವ್ ಮಾಡ್ಕೊಂಬಿಟ್ಟಿದ್ದಾರೆ. ನೋಡಿ ಸ್ಟಿಚ್ ಬಂದು ಹತ್ತೂವರೆಯಲ್ಲಿದೆ ನೋಡಿ, ಹತ್ತೂವರೆಯಲ್ಲಿದೆ. ನಾನು ಹತ್ತು ಇಂಚ್ ಇಟ್ಕೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ಬ್ಯಾಕಲ್ಲಿ, ಎರಡು ಇಂಚು ಮಾರ್ಜಿನ್ಗೋಸ್ಕರ. ನೆಕ್ ಇಲ್ಲಿ ಎಷ್ಟು ತಗೊಳೋದು ಅಂತಂದರೆ ನಾನಿದು ಇವ್ರು ತುಂಬ ಡೀಪ್ ಎಲ್ಲ ಇಡ್ತಾ ಇಲ್ಲ ಇರೋದ್ರಿಂದ ಎರಡು ಕಾಲ್ವರೆಗೂ ಹೋಗ್ತೀನಿ. ಮತ್ತು ಮೂರುವರೆ ಶೋಲ್ಡರ್ ತೆಗೆದುಕೊತೀನಿ. ಆರ್ಮೋಲ್ ಬಂದು ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊತೀನಿ. ಫಾರ್ಟಿಗೆಲ್ಲ ನೀವು ಇದು ಫಾರ್ಟಿ ಅಳತೆನೇ ಹೇಳ್ಬೇಕು ಅಂದರೆ ಸ್ವಲ್ಪ ಬಿಚ್ಕೊಂಡು ಅದು ಇದಿಲ್ವೇನೋ, ನಾನು ಹಂಗಾಗಿ ಫಾರ್ಟಿ ಅಳತೆಗೆ ತೋರಿಸ್ತಾ ಇದ್ದೀನಿ. ಮತ್ತು ಒಂದು ಕಾಲ್ಗೆ ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಫ್ರೆಂಚ್ ಕರ್ವ್ ತಗೊಂಡು ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿ ಶೇಪ್ ಕೊಟ್ಕೊಂಡಾಯಿತು. ಈಗ ನಾವು ನೆಕ್ ಡೀಪ್ ಬಂದು ಇವರು ತುಂಬ ಜಾಸ್ತಿಯಲ್ಲಿ ಇಟ್ಕೊತಾ ಇಲ್ಲ ಫ್ರೆಂಡ್ಸ್. ಬ್ಯಾಕಲ್ಲಿ ಒಂದು ಆರು ಇಂಚು ಅಥವಾ ಏಳು ಇಂಚ್ ಇರ್ಬೋದು ಅಷ್ಟೇ ಅನಿಸುತ್ತೆ ನಮಗೆ. ನೀವು ಹೆಂಗೆ ಬೇಕಾದ್ರೂ ತೊಗೊಬೋದು. ಸಿಕ್ಸ್ ಆ್ಯಂಡ್ ಹಾಫ್ ಇದೆ, ನಾವು ಸೆವೆನ್ ಇಂಚಸನ್ನು ತೆಗೆದುಕೊಳ್ಳೋಣ. ನೆಕ್ಕಿನ ಅಗಲ ಬಂದು ಅವರು ಎರಡೂವರೆನೇ ತಗೊತೀನಿ ಫ್ರೆಂಡ್ಸ್, ಯಾಕಂದರೆ ಅವ್ರದ್ದು ಸ್ವಲ್ಪ ಬ್ರಾಡ್ ಇದೆ, ಅಬ್ಸರ್ವ್ ಮಾಡ್ಬೋದು ನೀವು. ಮತ್ತು ಇಲ್ಲಿ ಬಂದು ಮೂರುವರೆ, ಸೆವೆನ್ ಇಂಚಸ್ ಡೀಪ್. ಡೋರಿ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ.
ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸೆಂಟ್ರಲ್ ಕರೆಕ್ಟಾಗಿ ಇಟ್ಕೊಂಡು ಇಲ್ಲ ಹಾಫ್ ಇಂಚ್ ಬಿಟ್ಬಿಟ್ಟು ಇಲ್ಲ ಹಾಫ್ ಇಂಚ್ ಬಿಟ್ಟು ಇನ್ನೊಂದು ಸ್ವಲ್ಪ ಡೀಪ್ ಬರಬೇಕಾಗಿತ್ತು, ನಾನು ಸ್ವಲ್ಪ ಹೇಳ್ತೀನಿ ಫ್ರೆಂಡ್ಸ್. ಈ ಥರ ಶೇಪ್ ತಕ್ಕೊಂಡೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸ್ಲೋಪ್ ಏನಿರುತ್ತೆ ಅದು ಕಟ್ ಮಾಡಿ ಸ್ಟಿಚ್ ಹಾಕಬೇಕಾದ್ರೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ ನೀವು. ಮತ್ತು ನಾವು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಈಗಲೇ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಕಟ್ ಮಾಡ್ಕೊಂಡಾಯಿತು. ಇದನ್ನು ಬಂದು ನಾವು ತೋಳಿಗೆ ಬಟ್ಟೆ ಶಾರ್ಟೇಜ್ ಬರೋದನ್ನ ಉಟ್ಕೊಬೋದು ಎರಡು ಪೀಸ್. ಇಲ್ಲಿ ಬಾಡಿ ಪಾರ್ಟ್ಗೆ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಳ್ಕೊತಾ ಇದ್ದೀನಿ, ಮತ್ತೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಉದ್ದ ಬಂದು ಹದಿನಾಲ್ಕು ಕಾಲಿತ್ತು, ಹದಿನೈದು ಕಾಲು, ಹದಿನಾರು ಕಾಲು, ಹದಿನಾರೂವರೆವರೆಗೂ ಹೋಗ್ತೀನಿ ನಾನು. ಬಾರ್ಡರ್ ಕಟ್ ಮಾಡಿದ್ದೀನಿ ಇಲ್ಲಿ, ಯಾಕಂದರೆ ತುಂಬ ದೊಡ್ಡದಿತ್ತು ಬಾರ್ಡರು. ಮತ್ತು ಬ್ಯಾಕಲ್ಲಿ ಏನಾದರೂ ಸಿಂಪಲ್ಲಾಗಿ ಡಿಸೈನ್ ಮಾಡಬೇಕು ಅಂದರೆ ಬಾರ್ಡರನ್ನು ಉಪಯೋಗಿಸ್ಕೊಬೋದು. ಹಂಗಾಗಿ ಸೇಮ್ ಏನಿದೆಯೋ ಅದನ್ನು ಬಟ್ಟೆಗಳನ್ನ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ನಾವು ಇದು ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಮೇನ್ ಬಟ್ಟೆನಲ್ಲೇ ಇದೇ ಸಾಕಾಗುತ್ತೆ.
ನೋಡಿ, ಇದನ್ನು ನಾನು ಡೋರಿ ಮಾಡೋದಕ್ಕೆ ಉಳಿಸ್ಕೊತೀನಿ, ಡೋರಿ ಹಾಕ್ಕೊಡ್ತೀನಿ ಅವ್ರಿಗೆ. ನೋಡಿ, ಎಲ್ಲ ಪಾರ್ಟು ರೆಡಿ ಆಯಿತು. ಬೆಲ್ಟ್ ಪಟ್ಟಿ, ಬ್ಯಾಕ್ ಪಾರ್ಟು, ಇದು ಡೋರಿಗೆ, ಇದು ತೋಳಿಗೆ ಮತ್ತು ಬ್ಯಾಕ್ ಪಾರ್ಟ್ ಎಲ್ಲ ರೆಡಿ ಆಯಿತು. ಇದು ಬಾರ್ಡರನ್ನು ಡಿಸೈನ್ ಡಿಸೈನ್ ಮಾಡ್ತೀನಿ ಒಂದು ಸ್ವಲ್ಪ ಬ್ಯಾಕಲ್ಲಿ ಏನಾದರೂ ಸಿಂಪಲ್ ಆಗುತ್ತೆ ಅಂತ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.